ಶೇಖರ್.
ವಿಕಾಸ್.
ವಿಕಾಸ್. ಓಕೆ, ಏನ್ ಕೆಲಸ ಮಾಡ್ತೀರಿ?
ಹೋಟೆಲ್ ಕೆಲಸ.
ತಸಲ್ ಕೆಲಸ.
ಹಾ,
ಹೋಟೆಲ್ ಕೆಲಸ ಮಾಡ್ತಾನೆ.
ಹೋಟೆಲ್ ಕೆಲಸ ಮಾಡ್ತಾರೆ.
ಹೋಟೆಲ್ ಕೆಲಸ ಮಾಡ್ತಾನೆ.
ಹಾಂ,
ಹೋಟೆಲ್ ಹೋಟೆಲ್ ಕೆಲಸ.
ಅಂಗಡಿ.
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 ಯಾವ ಅಂಗಡಿ ಇದೆ?
ಚಾ ಅಂಗಡಿ.
ಚಾ ಅಂಗಡಿ.
ಚಾ ಅಂಗಡಿ.
ಚಾ ಅಂಗಡಿ ಇದೆ. ಓಕೆ, ನಿಮ್ಮ ಹೆಸರು ಏನಂದ್ರಿ?
ವಿಕಾಸ್.
ಶೇಖರ್.
ವಿಕಾಸ್. ನಾನು ನಿಮ್ಗೆ ಒಂದು ಕ್ವಶನ್ ಕೇಳಿ.
ಹಾಂ.
ಓಕೆ, ಸಿದ್ದರಾಮಯ್ಯ ಅವ್ರದ್ದು ಯಾವ ಪಕ್ಷ?
ಕಪ್ಪನಾಸ್ತಿ.
ಹಾ,
ಕಪ್ಪನಾಸ್ತಿ.
ಕಾಂಗ್ರೆಸ್. ಕಾಂಗ್ರೆಸ್ ಕಾಂಗ್ರೆಸ್ ಅನ್ನ.
ಕಾಂಗ್ರೆಸ್.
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 ಕಾಂಗ್ರೆಸ್. ಓಕೆನಾ? ಅವರೇ ಪಕ್ಕನಾ?
ಹ್ಞೂ.
ಬೊಮ್ಮಾಯಿರ್ದು ಯಾವುದು?
ಟಮಾಟೆ ಟಮಾಟೆ.
ಹಾ,
ಟಮಾಟೆ.
ಬೊಮ್ಮಾಯಿ.
ಬಿಜೆಪಿ.
ಬೊಮ್ಮಾಯಿ ಅವ್ರದ್ದು ಯಾವ ಪಕ್ಷ?
ಬಿಜೆಪಿ.
ಬಿಜೆಪಿ.
ಹಾಂ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಬಿಜೆಪಿ.
ಬಿಜೆಪಿ ಇಲ್ಲ, ಬಿಜೆಪಿ.
ಅರ್ಥ ಆಗ್ತಿಲ್ಲ.
ಇಲ್ಲ.
ಇಲ್ಲ, ಮಾತಾಡ್ ಮಾತಾಡ್.
ಮಸೀದಿ ಹೋಗಿ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಓಕೆ, ಈ ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರು?
ಗುಲಾಬ್ ರೇಖಾ.
ಹಾ?
ಗುಲಾಬಿ.
ಯಾರು ಇವರೆಲ್ಲ?
ಗುಲಾಬಿ.
ಓಕೆ, ಪರವಾಗಿಲ್ಲ. ಆ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಯಾರು?
ಶಿವಮೊಗ್ಗ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ.
ಗುಲಾಬಿ ಇದೆ.
ಹೌದಾ? ಪಕ್ಕನಾ?
ಹಾಂ, ಬೇಕಾ.
ಓಕೆ, ಮುಂದೆ ಏನಾಗ್ಬೇಕಂತ ಅನ್ಕೊಂಡಿರಿ ನೀವು?
ಯಾಕೆ ಕೊಟ್ಟೆ ಹೇಳಲ್ಲ.
ಅಲ್ರಿ, ಮುಂದೆ ಏನಾಗ್ಬೇಕಂತ ಮಾಡಿ?
ಮುಂದೆ ಏನಾಗ್ಬೇಕಂತ?
ಎಂಡೆಗೆ ಹೋಗೋದು.
ಹಾ?
ಎಂಡೆ.
ಜಾಲಿ ಜಾಲಿ.
ಜಾಲಿ.
ಜಾಲಿ ಜಾಲಿ.
ಜಾಲಿ.
ಹಾ, ಹಿಂಗೆ.
ಓಕೆ ಸರ್. ಯಾವ ಹೀರೋ ಅಂದ್ರೆ ಇಷ್ಟ ನಿಮ್ಗೆ?
ಇರೋ ನಾ ಇರೋ.
ಹೀರೋ.
ಹಾ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಯಾವಾಗ್ಲೂ ನೀವು ಹೀರೋನೇ?
ಹಾ, ವೀರೇನೆ.
ಓಕೆ, ನೀವು ಫಿಲ್ಮ್ ಮಾಡ್ಬೇಕಾದ್ರೆ ಯಾವ ಹೀರೋನ ಆಯ್ಕೆ ಮಾಡ್ಕೊಂತೀರಿ?
ತಪ್ಪಿ. ಪೆಪ್ಪಿ ಶಿವಪ್ಪಿ.
ನಿಮ್ಮ
ಹೀರೋ
ಸೂಪರ್.
ಹಾ.
ಒಳ್ಳೇದಾಗ್ಲಿ. Thank you. All the best public choice ಅಂತ ಹೇಳಿ.
I good ಹೊಟ್ಟೆ, I good ಹೊಟ್ಟೆ.
Thank you.
ಒಂದ್ ನಿಮಿಷ ನಿಂತ್ಕೋ. ಆಹಾ, ಒಳ್ಳೆ ಮೊಟ್ಟೆ ಹಿಡ್ದಿರೋ ಬೆಂಕಿ ಕೋಳಿ ಇದ್ರೆ ಕೊಡು, ಬಿಸಿಲಿಗೆ ಸೂಪ್ ಹಾಕಿ ಹಂಗೆ ಹೊಡ್ಕೊಂಡ್ಬಿಡ್ತೀನಿ. <laughs> ತಯಾರಿ ಚೆನ್ನಾಗಿರುತ್ತೆ ಅಲ್ವಾ? ಆಹಾ, ಕೋಳಿ ಬೆಲೆ ಎಷ್ಟು?
ಹ್ಮ್ ಹ? ಏ, ನಿಲ್ಸ. ನೀನಾ? ನಾನ್ ಕೋಳಿ ಅನ್ಕೊಂಬಿಟ್ನಲ್ಲ.